ರಾಜವರ್ಧನ್ ಸರ್ ಜಾವ ನಿಮ್ಮ ಮಗು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಎಲ್ಲರಿಗೂ ನಮಸ್ಕಾರ ತುಂಬಾ ಖುಷಿ ಆಗುತ್ತೆ ಅಂದ್ರೆ ನನ್ನ ಮೊದಲನೇ ಹಂತದಿಂದ ನೀವೆಲ್ಲರೂ ಜೊತೆಯಲ್ಲಿದ್ದು ನಾನು ತಪ್ಪು ಮಾಡಿದಾಗ ಒಳ್ಳೆ ನಾಲ್ಕು ಕ್ಲೈಂಟ್ಸ್ ಬರೆದು ಸಿನಿಮಾಗಳಿಗೆ ಸಪೋರ್ಟ್ ಮಾಡ್ತಿರೋದ್ರಿಂದನೇ ಈ ಥರ ಹೊಸ ಹೊಸ ಪ್ರಯತ್ನಗಳಿಗೆ ನಮಗೆ ಸ್ಫೂರ್ತಿ ಆಗುತ್ತೆ ಸೊ ನಿಮ್ಗಳೆಲ್ಲರ ಶಕ್ತಿಯಿಂದನೇ ನಾನು ಈ ಥರ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬರೀ ಆ್ಯಕ್ಟರ್ ಆಗ ಇಲ್ಲದೆ ಬೇರೆ ಏನಾದ್ರು ಮಾಡ್ಬೋದು ಅನ್ನಿಸ್ದಾಗಲೇ ಒಂದು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಸಿದ್ದು ಆದರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾನೊಬ್ಬ ಕಲಾವಿದನ ಮಗ ನನ್ನ ತಂದೆ ನಲವತ್ತು ವರ್ಷದಿಂದ ಇಂಡಸ್ಟ್ರೀಲಿ ಇದ್ಕೊಂಡ್ಬಂದಿದ್ದವರು ಸೊ ಆವತ್ತಿನ ಕಾಲದಲ್ಲೇ ಅವರು ಪ್ರೊಡಕ್ಷನ್ ಮಾಡಿ ಸೀರಿಯಲ್ ಮಾಡಿ ಸಿನಿಮಾ ಮಾಡಿ ಒಂದಷ್ಟು ಹರ್ಡಲ್ಸ್ಗಳನ್ನ ಫೇಸ್ ಮಾಡಿ ಅದನ್ನು ನಾನು ನೆಕ್ಸ್ಟ್ ತಗೊಂಡು ಹೋಗ್ಲೇಬೇಕಾಗತ್ತೆ ಕಲಾವಿದ್ನಾಗೆ ನಾವು ಪೇಮೆಂಟ್ ತೊಗೊತೀವಿ ಆ್ಯಕ್ಟ್ ಮಾಡ್ತೀವಿ ಅದೆಲ್ಲ ಮುಗೀತು ದೆನ್ ವಾಟ್ ನೆಕ್ಸ್ಟ್ ನಮ್ಮ ಸಿನಿಮಾಗಳನ್ನೂ ನಾವು ಮಾಡ್ಕೊಬೇಕಲ್ಲ ನಮ್ಮ ಮೈಂಡ್ಸೆಟ್ ಇರುವಂಥ ಒಂದಷ್ಟು ಫ್ರೆಂಡ್ಸ್ಗಳನ್ನ ಇಟ್ಕೊಂಡು ಒಂದಷ್ಟು ಕೆಲಸಗಳು ಮಾಡಬೇಕಾಗತ್ತೆ ಸೊ ಆ ಥರ ಪ್ರಯತ್ನದಲ್ಲಿ ನಾನು ಒಂದು ಸಂಸ್ಥೆನ ಉಂಟಾಕಿದ್ದು ಹಾಕಿದ್ದು ಬಾಂಬ್ ಸಾಲೋ ಕಂಪ್ನಿ ಅಂತ ಸೊ ಈ ಕಂಪ್ನಿ ಟೂ ಇಯರ್ಸ್ ಬ್ಯಾಕಿಂದನೇ ಆಪ್ರೇಷನ್ಸ್ ನಡೀತಾ ಇತ್ತು ಆ್ಯಂಡ್ ಈ ಕಂಪ್ನೀಲಿ ತುಂಬ ಒಳ್ಳೊಳ್ಳೆ ರೈಟರ್ಸ್ಗಳಿದ್ದಾರೆ ತುಂಬ ಒಳ್ಳೊಳ್ಳೆ ಟೀಮ್ಗಳಿದೆ ನನಗೆ ಒಳ್ಳೊಳ್ಳೆ ಕೊಲಾಬ್ರೇಷನ್ಸ್ಗಳಿದೆ ಸೊ ಅದ್ಭುತವಾದ ಒಂದು ಸಿನಿಮಾಗೆ ಏನೆಲ್ಲ ಬೇಕು ಅದನ್ನೆಲ್ಲ ಬ್ಯಾಕ್ಗ್ರೌಂಡಿಂದ ಬ್ಯಾಕ್ಗ್ರೌಂಡ್ ವರ್ಕ್ ತುಂಬ ಚೆನ್ನಾಗಿ ಮಾಡಿದ್ವಿ ಝೀರೋ ಸ್ಕ್ರಾಚಿಂದ ವರ್ಕ್ ಮಾಡಿದ್ವಿ ಆಲ್ರೆಡಿ ನನ್ನ ಹತ್ರ ನಾಲ್ಕು ಒಳ್ಳೊಳ್ಳೆ ಕಥೆಗಳಿದೆ ಆ್ಯಂಡ್ ವೈ ವೈ ಜಾವ ದೆನ್ ವೈ ಚಕ್ರಿ ಸರ್ ಈ ಪಿಚ್ಚರ್ಗೆ ಅಂತ ಹೇಳಿದ್ರೆ ನನ್ನ ಬಿಚ್ಚುಗತ್ತಿ ಸಿನಿಮಾ ಇಂದೂ ಬ್ಯಾಕ್ ಬೋನಾಗಿ ನಿಂತಿದ್ದಾರೆ ನನಗೆ ಅಣ್ಣ ದೆನ್ ಪ್ರೆಸ್ಸಲ್ಲಾಗಿರ್ಬೋದು ನನ್ನ ಸ್ಕ್ರಿಪ್ಟ್ ಸೆಲೆಕ್ಷನಲ್ಲಾಗಿರ್ಬೋದು ಯಾವುದೇ ಆಗಲಿ ಪ್ರತಿಯೊಂದು ಹಂತದಲ್ಲೂ ಗೈಡ್ ಮಾಡ್ಕೊಂಡು ಬಂದಿದ್ದಾರೆ ಸೊ ನಮ್ಮಿಬ್ಬರದ ರಿಲೇಷನ್ ಒಂದು ಐದಾರು ವರ್ಷದ ಹಳೇ ರಿಲೇಷನ್ನು ಸೊ ಪ್ರತಿ ಒಂದು ಹಂತದಲ್ಲೂ ನಾನು ಯಾವುದೋ ಒಂದು ಕತೆ ಒಪ್ಕೊಂಡಾಗ ನೀನು ಈ ತರ ಅಲ್ಲ ಕತೆ ಮಾಡಬೇಕು ನೀನು ಬೇರೆ ಥರದ್ದು ಮಾಡಬೇಕು ಒಂದು ಕಂಟೆಂಟ್ ಕತೆ ಮಾಡಬೇಕು ಆ ತರ ಹೇಳಿ ಪ್ರತಿ ಹಂತದಲ್ಲೂ ಹೇಳ್ಕೊಂಡ್ ಬರ್ತಾ ಇದ್ರು ಈ ಕತೆನ ನಾನು ಒಂದು ಟೂ ಇಯರ್ಸ್ ಬ್ಯಾಕ್ ಹಿಂದೆ ಕೇಳಿದ್ದು ಇದು ಆಕ್ಚುಲಿ ಇದೊಂಥರ ಹಾಂಟಿಂಗ್ ಕತೆ ಇದು ಅಂದ್ರೆ ತುಂಬಾ ಜನ ಇಂಡಸ್ಟ್ರಿಯಲ್ಲಿ ಇರೋರಿಗೆ ಈ ಘಟನೆ ನಡೆದಿದೆ ಅದು ಗೊತ್ತಿಲ್ಲ ಒಂದು ಏಯ್ಟೀಸಲ್ಲಿ ಅಲ್ಲಿ ಒಂದು ಘಟನೆ ಇದು ಸೊ ತುಂಬಾ ಹಾಂಟ್ ಮಾಡುತ್ತೆ ಆ ಘಟನೆ ಚ ಚಲನಚಿತ್ರ ರಂಗದಲ್ಲಿ ಇರೋರಿಗೆ ಗೊತ್ತಿಲ್ಲ ಅಂದ್ರೆ ಅದು ಹೊರಗಡೆ ಅವ್ರಿಗೆ ತುಂಬಾ ಹೊಸ ವಿಷಯ ಸೊ ಇದು ನನಗೆ ತುಂಬ ನಾವು ಮಾಡಬೇಕಲ್ಲ ನಾವು ಮಾಡಬೇಕಲ್ಲ ಅನ್ನಿಸ್ತು ದೆನ್ ತುಂಬ ಫ್ರೆಂಡ್ಸ್ಗಳ ಸಪೋರ್ಟ್ ಇರೋದ್ರಿಂದ ಸಿ ಯಾ ಯಾವತ್ತೇ ಆಗಲಿ ನನಗೆ ನಿರ್ಮಾಪಕ ಅಂತ ಹಾಕ್ಸ್ಕೊಬೇಕು ಹೆಸರು ಸಹಕೊಬೇಕು ಅನ್ನೋದು ಎಲ್ಲೂ ಇಲ್ಲ ನನಗೆ ನನಗೆ ಒಳ್ಳೆಯ ಸಿನಿಮಾ ಮಾಡಬೇಕು ಅಷ್ಟೇ ಅದಕ್ಕೋಸ್ಕರನೇ ನಾನು ಪ್ರೊಡ್ಯೂಸ್ ಬೈ ಬಾನ್ ಸಾಲೋ ಕಂಪ್ನಿ ಅಂತಲೇ ಹಾಕಿರೋದು ಸೊ ಈ ಪ್ರೊಡಕ್ಷನಲ್ಲಿ ತುಂಬ ಒಳ್ಳೊಳ್ಳೆ ಕಂಟೆಂಟ್ಗಳು ತುಂಬ ಒಳ್ಳೊಳ್ಳೆ ಕಂಟೆಂಟ್ಗಳು ಬರುತ್ತೆ ಅಂತ ನಾನು ನಾನು ತುಂಬ ಪ್ರಾಮಿಸ್ ಮಾಡ್ತೀನಿ ದೆನ್ ಈ ಸಿನಿಮಾ ನನ್ನೊಬ್ಬನಿಗೆ ಅಲ್ಲ ಈ ಬ್ಯಾನರ್ ನನ್ನ ನಾನೊಬ್ಬನೇ ಕೆಲಸ ಮಾಡಬೇಕು ಅನ್ನೋದೇನಿಲ್ಲ ಇಲ್ಲ ಆ ಕತೆಗೆ ಯಾರ್ಯಾರು ಸೂಟ್ ಆಗ್ತಾರೆ ಆ ಥರದ್ದೆಲ್ಲರನ್ನೂ ಹಾಕ್ಕೊಂಡು ಒಟ್ಟುಗೂಡಿಸಿ ಒಂದು ಸಿನಿಮಾ ಮಾಡಬೇಕು ಅನ್ನೋದು ನನ್ನ ಕನಸು ದೆನ್ ನಾವು ದೆನ್ ರಾಗಿಣಿ ಮ್ಯಾಮ್ ಟೂ ಇಯರ್ಸಿಂದನೂ ಜೊತೆಲಿ ಟ್ರಾವೆಲ್ ಮಾಡ್ತಾ ಇದೀವಿ ನಾವಿಬ್ರು ಸಿನಿಮಾ ಮಾಡಬೇಕು ಅಂತ ಬಂದಾಗ ಯಾವ ಥರ ಸಿನಿಮಾ ಮಾಡ್ಬೋದು ಯಾವ ಸ್ಕ್ರಿಪ್ಟ್ ಮಾಡ್ಬೋದು ಆ್ಯಕ್ಚುಲಿ ನಮಗೆ ಬೇರೆ ಬೇರೆ ಕತೆಗಳು ಬಂತು ಸೊ ತುಂಬ ದೊಡ್ಡದಾಗಿ ಏನಾದ್ರು ಮಾಡೋಣ ಅಂತ ಹೊರಟಾಗ ಈ ಕಥೆ ಅಲ್ಲ ಬೇರೆ ಯಾವುದೋ ಕತೆಗೆ ನಾವೆಲ್ಲ ಮೂರು ಜನನು ಸೇರಿದ್ದು ಆ ಕತೆ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ದೆನ್ ಅದೇ ನಮ್ಮ ನೆಕ್ಸ್ಟ್ ಸ್ಟೆಪ್ ಈ ಈ ಸಿನಿಮಾ ಅಂದಮೇಲೆ ಅದನ್ನ ಮಾಡಬೇಕು ಅಂತ ಹೇಳಿ ನಮ್ಮನ್ನ ನಂಬಿ ಒಂದು ಸಿನಿಮಾಗೆ ಡೇಟ್ ಕೊಡ್ತಾರೆ ಅಂದ್ರೆ ಅವ್ರನ್ನ ನಾವು ಬೇರೆ ತರ ಹಾಕೊಳಕಾಗಲ್ಲ ಅಂದ್ರೆ ಬೇರೆ ತರ ಯೂಸ್ ಮಾಡ್ಕೊಳಕ್ ಆಗಲ್ಲ ಸೊ ಒಂದು ಪ್ರಾಪರ್ ಆಗಿರೋದು ಒಂದು ಕಂಟೆಂಟ್ ಹೊಡಿಬೇಕು ನಾವು ಹೊಡಿದ್ರೆ ಸೊ ಪ್ರಾಪರ್ ಆಗಿ ಒಂದು ತುಂಬಾ ಬೇರೆ ತರದ ರೈಟಿಂಗ್ ಇರುವಂಥ ಒಂದು ಸಿನಿಮಾ ಮುಂದಿನ ದಿನಗಳಲ್ಲಿ ನಿಮಗೆ ಅರ್ಥ ಆಗುತ್ತೆ ತುಂಬಾ ಅದ್ಭುತವಾಗಿ ಈ ಸಿನಿಮಾ ಬರುತ್ತೆ ಥ್ಯಾಂಕ್ ಯು ಸರ್ ಅಂಡ್ ನೀವು ಹೇಳಿದಾಗ್ಲೇನೆ ರಾಗಿಣಿ ಮ್ಯಾಮ್ ಯಾವಾಗ್ಲೂ ಯಾವುದೇ ಒಂದು ಸಬ್ಜೆಕ್ಟ್ ನ ಚೂಸ್ ಮಾಡಿದ್ರು ತುಂಬಾ ವಿಭಿನ್ನವಾಗಿರುವಂತಹ ಒಂದು ಸಬ್ಜೆಕ್ಟ್ ಪಾತ್ರನ ಚೂಸ್ ಮಾಡ್ತಾರೆ ಅಂಡ್ ಐಮ್ ಶೋರ್ ಇದರಲ್ಲೂ ಏನೋ ಒಂದು ಡಿಫ್ರೆಂಟ್ ಆಗಿರೋ ಕ್ಯಾರೆಕ್ಟರ್ ಇರುತ್ತೆ ರಾಗಿಣಿ ಮ್ಯಾಮ್ ದು ಸೊ ಅವ್ರನ್ನೇ ಕೇಳ್ಬಿಡೋಣ ರಾಗಿಣಿ ಮ್ಯಾಮ್ ನಿಮ್ಮ ಪಾತ್ರದ ಬಗ್ಗೆ ಜಾವ ಸಿನಿಮಾದ ಬಗ್ಗೆ ಏನ್ ಹೇಳ್ತೀರಾ ಎಲ್ರಿಗೂ ನಮಸ್ಕಾರ ಇವತ್ತು ತುಂಬಾ ಒಂದು ಸ್ಪೆಷಲ್ ದಿನ ಅಂತ ಹೇಳ್ಬೋದು ತುಂಬ ಖುಷಿಯಾಗಿರುವಂತಹ ಒಂದು ದಿನವೂ ಹೇಳ್ಬೋದು ಈ ಕಾಂಬಿನೇಷನ್ ಇಷ್ಟು ಬೇಗ ಈ ಒಂದು ಮಠದಲ್ಲಿ ಲಾಂಚ್ ಆಗತ್ತೆ ಈ ಒಂದು ಟೈಟಲ್ ಆಗಲಿ ಒಂದು ಬ್ಯಾನರ್ ಆಗಲಿ ತುಂಬಾ ಖುಷಿ ಆಗ್ತಿದೆ ಟು ಸ್ಟಾರ್ಟ್ ವಿತ್ ರಾಜವರ್ಧನ್ ಅವರು ಐ ಥಿಂಕ್ ದಟ್ ಈಸ್ ಒನ್ ಆಫ್ ದ ಮೋಸ್ಟ್ ಹಾರ್ಡ್ ವರ್ಕಿಂಗ್ ಪೀಪಲ್ ದಟ್ ಐ ಹ್ಯಾವ್ ಸೀನ್ ಅಂಡ್ ಮೆಟ್ ಇನ್ ಅ ರಿಯಲಿ ಲಾಂಗ್ ಟೈಮ್ ಅಂದರೆ ಒಂದು ಆಕ್ಟರ್ ಆಗಬೇಕು ಅಂದರೆ ಸಿ ಸ್ಟಾರ್ ಬೇರೆ ಲಕ್ ಬೇರೆ ಟೈಮಿಂಗ್ ಅದೆಲ್ಲ ಅಫ್ಕೋರ್ಸ್ ಇಸ್ ರಿಯಲಿ ರಿಯಲಿ ಇಂಪಾರ್ಟೆಂಟ್ ಬಟ್ ಒಂದು ಸ್ಟಾರ್ಡಮ್ ರೀಚ್ ಆಗೋದು ಇಸ್ ಅ ವೆರಿ ಮೊಮೆಂಟರಿ ಥಿಂಗ್ ಬಟ್ ಮೇಂಟೈನಿಂಗ್ ದ್ಯಾಟ್ ಹೋಲ್ ಸ್ಟಾರ್ ಎಬಿಲಿಟಿ ಟ್ರ್ಯಾಕ್ಷನ್ ಅಬೌಟ್ ಯುವರ್ ಸೆಲ್ಫ್ ಇಸ್ ಸಮಥಿಂಗ್ ದಟ್ ರಿಯಲಿ ರಿಲಿ ಮ್ಯಾಟರ್ಸ್ ಅಂಡ್ ಅದಕ್ಕಂತ ಅದ್ರ ಹಿಂದೆ ತುಂಬಾ ಸ್ಟ್ರಗಲ್ಸ್ ಇದೆ ಅದ್ರ ಹಿಂದೆ ತುಂಬಾ ಕಷ್ಟ ಇದೆ ಅದ್ರ ಹಿಂದೆ ತುಂಬಾ ಕ್ಷಮ ಕ್ಷಮ ಇದೆ ಅದರಲ್ಲಿ ಪಾಯಿಂಟ್ ಟು ಪಾಯಿಂಟ್ ಯಾವತ್ತು ಇಟ್ಸ್ ಇಟ್ಸ್ ನಾಟ್ ಅ ಒನ್ ಡೇ ಜಾಬ್ ಅಂತ ನನ್ನ ಅಭಿಪ್ರಾಯ ಬಿಕಾಸ್ ಇವತ್ತು ದಿಸ್ ಇಸ್ ಮೈ ಫಿಫ್ಟೀನ್ತ್ ಇಯರ್ ಇನ್ ದ ಫಿಲ್ಮ್ ಇಂಡಸ್ಟ್ರಿ ಸೊ ನಾನು ಎಲ್ಲ ತರಹದ್ದು ಸ್ಟ್ರಗಲ್ಸ್ ಎಲ್ಲ ತರಹದ್ದು ಪಾಸಿಟಿವ್ಸ್ ನೆಗೆಟಿವ್ಸ್ ಎಲ್ಲ ನೋಡ್ಕೊಂಡು ಬಂದಿದ್ದೀನಿ ಸೊ ಐ ವೆನ್ ಐ ಲುಕ್ ಇಟ್ ಹಿಮ್ ಆ್ಯಸ್ ಅನ್ ಆ್ಯಕ್ಟರ್ ಐ ಫೀಲ್ ವೆರಿ ಹ್ಯಾಪಿ ಬಿಕಾಸ್ ಹಿ ಹ್ಯಾಸ್ ನೆವರ್ ಲೆಟಿಂಗ್ ಗೋ ಆ್ಯಂಡ್ ನೆವರ್ ಗಿವಿಂಗ್ ಅಪ್ ಸ್ಪಿರಿಟ್ ಸೊ ಆಲ್ ದ ಬೆಸ್ಟ್ ನಿಮಗೆ ಒಳ್ಳೇದಾಗಲಿ ಇವತ್ತು ನಿಮ್ಮ A uh, barn swallow is a very special bird for people who don't know, and uh, it has a very intense meaning. It's somebody, it's that bird that never gives up, has a leading power, and has a lot of positivity and believes in growth. So, uh, I don't think he knew about it uh, initially and uh, thank you so much Chaitan. thank you so much for supporting Rajvardhan as always and uh, when we discussed it initially it's just something that came to him when we had a conversation about this Alwa. and then um, I think it's coincidence how this bird and this name has come into play in your life and how your characteristics are matching with that so now discussion I'm like is a very interesting name and it um, usually ಇಟ್ ಇಟ್ ಪರ್ಟೇನ್ಸ್ ಟು ಅರ್ ಪಾಸಿಟಿವಿಟಿ ಅಂತ ಸೊ ಐ ಆಮ್ ವಿಶಿಂಗ್ ಬೆಸ್ಟ್ ಅಂಡ್ ಅಫ್ಕೋರ್ಸ್ ಜಾವಾ ಅವ್ರು ಹೇಳಿದಾಗೆ ನಾವು ಮೀಟ್ ಮಾಡಿದ್ದು ಮೂರ್ ಜನ ಒಂದು ತುಂಬಾ ಬೇರೆ ರೀತಿಯಾದ ಬೇರೆ ಅದ್ಭುತವಾಗಿರೋದು ಅಂತ ಒಂದು ಸ್ಟೋರಿಗೆ ಲೈನ್ಗೆ ಮೀಟ್ ಮಾಡಿದ್ದು ಚಕ್ರವರ್ತಿ ಅವರು ಮೀಟ್ ಮಾಡಿದಾಗ ಈ ಟೋಲ್ಮಿ ನೀವು ಮೇಲ್ಕೋಟೆಯಿಂದ ಡೆಲಿ ಟ್ರಾವೆಲ್ ಮಾಡೋಕೆ ರೆಡಿ ಇದ್ದೀರಾ ನಡ್ಕೊಂಡು ನಡ್ಕೊಂಡು ಟ್ರಾವೆಲ್ ಮಾಡೋಕೆ ರೆಡಿ ಇದ್ದೀರಾ ಹಸಾಗಿ ಏನು ಮಾತಾಡ್ತಿದ್ದೀರಾ ನೀವು ನೀವು ಐ ನೋ ದಟ್ ಯು ಹ್ಯಾವ್ ಅ ವೆರಿ ಇನ್ ಡಿಸ್ಟಿಂಕ್ಟಿವ್ ವೇ ಆಫ್ ಥಿಂಕಿಂಗ್ ಆ್ಯಂಡ್ ಥಾಟ್ ಪ್ರಾಸೆಸ್ ಆದ್ರೂ ಏನೋ ಇದೆ ಸೊ ಅಲ್ಲಿಂದ ಸ್ಟಾರ್ಟ್ ಆಗಿ ಈ ಒಂದು ಕಥೆಯಲ್ಲಿ ನಾವು ಸೆಟಲ್ ಆಗಿದ್ವಿ ಆ್ಯಂಡ್ ಐ ಆಮ್ ರಿಯಲಿ ಹ್ಯಾಪಿ ಟು ಬಿ ಅ ಪಾರ್ಟ್ ಆಫಿಸ್ಟ್ ಯಾಕಂದ್ರೆ ಇನ್ನು ಮುಂದೆ ಬರ್ತಾ ದಿನದಲ್ಲಿ ಗೊತ್ತಾಗತ್ತೆ ನಿಮ್ಮೆಲ್ರಿಗೂ ದಟ್ ವಾಟ್ ಕೈಂಡ್ ಆಫ್ ಕ್ಯಾರೆಕ್ಟರ್ ದಿಸ್ ಇಸ್ ಸ್ಪೆಷಲಿ ರಿಟರ್ನ್ ಫಾರ್ಮಿ ಆ್ಯಂಡ್ ಯಾರ್ಯಾರು ನನಗೆ ತುಂಬ ಹತ್ತಿರದಿಂದ ನೋಡಿರೋರು ಎಲ್ಲರೂ ಗೊತ್ತು ನನ್ನ ಜರ್ನಿ ಯಾವ ಥರ ಇದೆ ಐವ್ ಸೀನ್ ಪಾಸಿಟಿವ್ಸ್ ನೆಗೆಟಿವ್ಸ್ ಸ್ಟ್ರಗಲ್ಸ್ ಎಲ್ಲ ಇದೆ ನನ್ನ ಲೈಫಲ್ಲಿ ಆ್ಯಂಡ್ ಈ ಸಿನಿಮಾದಲ್ಲಿ ಕೂಡ ದರ್ಸ್ ಅ ಲಾರ್ಡ್ ಆಫ್ ರಿಲೇಟಿಬಿಲಿಟಿ ಟು ಮೈ ಪರ್ಸ್ನಲ್ ಕ್ಯಾರೆಕ್ಟರ್ ಆ್ಯಂಡ್ ದ ಕ್ಯಾರೆಕ್ಟರ್ ಆಫ್ ಫಿಲ್ಮ್ ಸೊ ಥ್ಯಾಂಕ್ ಯು ಸೊ ಮಚ್ ಚಕ್ರವರ್ತಿ ಅವರೇ ಥ್ಯಾಂಕ್ ಯು ಸೊ ಮಚ್ ಆಜ್ವಾದನ್ ಐ ಆಮ್ ಟ್ರೂಲಿ ಆನರ್ಡ್ ಟು ಡಿ ಪಾರ್ ಆಫ್ ದಿಸ ಫಿಲ್ ಆ್ಯಂಡ್ ಲುಕಿಂಗ್ ಫಾರ್ವರ್ಡ್ ಟು ಫ್ಯಾಂಟಾಸ್ಟಿಕ್ ಜರ್ನಿ ಟುಗೆದರ್ మరి సార్ మాట్లాడతారు థ్యాంక్ యూ సో మచ్ ఫర్ యువర్ పేషన్స్ అండ్ హావ్ అ గ్రేట్ డే